ಹಾಗೆ ಸುಮ್ಮನೆ ಇಷ್ಟು ದಿನ ನಾನು ಬಂದಿರುವಂತಹ ದಾರಿನ ಎಣಿಸ್ಕೊಂಡಾಗ, ನಾನು ಮಾಡಿರೋ ಆರ್ಟ್ ವರ್ಕ್ಗಳನ್ನು ನೋಡಿದಾಗ, ನನ್ನ ವೀಡಿಯೋಸ್ನ ನಾನು ನೋಡಿದಾಗ, ನನ್ನ ಮೇಕಿಂಗ್ನ, ನನ್ನ ಸ್ಟ್ರಗಲ್ನ, ನಾನು ಪಟ್ಟಿರುವಂತಹ ತುಂಬಾನೇ ಖುಷಿಯ ಮೂಮೆಂಟ್ನ ನಾನು ನೆನೆಸ್ಕೊಂಡಾಗ, ನನ್ನ ಅಚೀವ್ಮೆಂಟ್ಸ್ನ, ನಂಗೆ ಇದುವರೆಗೆ ಸಿಕ್ಕಿರುವಂತಹ ಅವಾರ್ಡ್ಗಳನ್ನ, ನನ್ನ ಮನೆಯಲ್ಲಿ ನಾನೇ ಮಾಡಿ ಹ್ಯಾಂಗ್ ಮಾಡಿರುವಂತಹ ಪೇಂಟಿಂಗ್ಗಳನ್ನು ನೋಡಿದಾಗ, ನನ್ನ ಬ್ಯಾಂಕ್ ಪಾಸ್ಬುಕ್ ಅನ್ನು ನೋಡಿದಾಗ, ನನ್ನ ಮನೇಲಿರುವಂತಹ ಐಟಮ್ಸ್ಗಳನ್ನು ನೋಡಿದಾಗ, ನನ್ನ ಹತ್ರ ಇರೋ ಆರ್ಟ್ ಮೆಟೀರಿಯಲ್ಸ್ಗಳು, ನಾನು ಸಂಪಾದನೆ ಮಾಡಿದ ಜನರ ಪ್ರೀತಿ, ಹಂಗೆ ಮಿರರ್ ಎದುರು ನಿಂತ್ಕೊಂಡು ನಾನು ನನ್ನನ್ನು ನೋಡಿದಾಗ ನನ್ಗನ್ಸೋದು, ಇದುವರೆಗೆ ನೀನು ಯಾವತ್ತಿಗೂ ಸಾಕು ಅಂತ ನಿಲ್ಲೇ ಇಲ್ಲ ಅಲ್ವಾ? ನಿನ್ ಮೇಲೆ ನೀನು ಬೇಜಾರು ಮಾಡ್ಕೊಂಡ್ಲೇ ಇಲ್ಲ, ದುಃಖ ಇದೆ ನೋವಿದೆ ಅಂತ ಯಾವತ್ತೂ ಚಿಂತೆ ಮಾಡಲೇ ಇಲ್ಲ ಅಲ್ವಾ ನೀನು? ಅದೇನೇ ಇದ್ರೂ ಸುಮ್ಮನೆ ಕೂತೋನಂತ ಅಲ್ವೇ ಅಲ್ಲ ನೀನು. ಇರ್ಲಿ, ಜೀವನ ತುಂಬಾ ದೊಡ್ಡ ಇದೆ, ತುಂಬಾನೇ ಸಾಗೋದಿದೆ. ಅಟ್ಲೀಸ್ಟ್ ನೀನು ಇನ್ನೂ ಅನ್ಕೊಂಡಿರೋದು ಬಾಕಿ ಇದೆಯಲ್ಲ, ಅದಾಗದೇ ಇದ್ರೂ ನಾಳೆ ದಿನ ನೀನಿಲ್ಲ ಅಂತ ಹೇಳಿದಾಗ, ಜಸ್ಟ್ ನೀನು ಇವಾಗ ಲಿಸ್ಟ್ ಮಾಡಿದ್ಯಲ್ಲ, ಹೀಗೀಗ ಮಾಡಿದ್ದೀನಿ ಇದನ್ನ ನೆನ್ಸ್ಕೊಂಡಾಗ ಅಂತ, ಇದೆಲ್ಲವನ್ನ ಸುಮ್ಮನೆ ಒಂದ್ಸತಿ ಯಾರಾದ್ರೂ ಕೆದಕಿದ್ರೆ ಅಭಿ ನೀನ್ ಗ್ರೇಟ್ ಕಣೋ ಅಂತಾರೆ ಗೊತ್ತಾ? ನಿನ್ ಸುತ್ತಮುತ್ತ ಇರೋ ಜನರೆಲ್ಲ ಸೇರಿ ಅಭಿ ನೀನ್ ಇರ್ಬೇಕಿತ್ತು ಕಣೋ ಅನ್ಬೋದು. ಸಾಕಲ್ವಾ ಅಭಿ, ಇಷ್ಟು ಸಾಕಲ್ವಾ? ನನ್ಗನ್ಸುತ್ತೆ ಎಲ್ರ ಜೊತೆನೂ ತುಂಬಾನೇ ಚೆನ್ನಾಗಿರ್ಬೇಕು ಅಂತ, ನನ್ನ ಜೊತೆನೂ ಎಲ್ಲರೂ ಅಷ್ಟೇ ಚೆನ್ನಾಗಿರ್ಬೇಕು ಅಂತ ನನ್ಗನ್ಸತ್ತೆ. ಇದಕ್ಕಿಂತ ಜಾಸ್ತಿ ಬೇರೇನೂ ಬೇಕಿಲ್ಲ ನನಗೆ. ಹೊಟ್ಟೆ ತುಂಬಾ ಊಟ, ದಣಿವಾದಾಗ ಒಂದಿಷ್ಟು ನಿದ್ದೆ, ನಾನು ನಮ್ಮೂರ ಅನ್ನೋದಕ್ಕೆ ಜೊತೆಗಿರೋರು ಸಾಕು. ನನ್ನ ಹೃದಯ ಖುಷಿ ಆಗ್ಬೇಕಂದ್ರೆ ನೀವೆಲ್ಲರೂ ನಂಗೆ ಬೇಕು.